ಕವರ್ಗಳನ್ನ ಬಿಸಾಕದೆ ಹಾಗೆ ಇಟ್ಟು ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಕವರಲ್ಲಿ ಹಾಕಿಟ್ಕೊಂಡ್ರೆ ಒಂದೆರಡು ಸಲ ಇದನ್ನ ಯೂಸ್ ಮಾಡ್ಬೋದು. ನೋಡಿ, ID card ಏನಾದ್ರೂ ಈ ರೀತಿಯಾಗಿ ಬುಡದಲ್ಲಿ ಏನಾದ್ರೂ ಕಿತ್ತೋಗಿದ್ರೆ ಈ ಐಡಿಯಾ ಮಾಡಿ. ಇದನ್ನ ಮತ್ತೆ ಟೈಲರ್ ಹತ್ರ ನಾವು ತಗೊಂಡು ಹೋಗೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ರೀತಿ ಮೊದಲೇ ಎರಡನ್ನೂ ಜಾಯಿಂಟ್ ಮಾಡಿ ಎಳ್ಕೊಂಡ್ಬಿಟ್ಟು ಒಂದು ಬೆಂಕಿ ಪಟ್ಟಣವನ್ನ ಕೆರೆದು ಈ ರೀತಿ ಸ್ವಲ್ಪ ನೋಡಿ ಶಾಖ ಕೊಟ್ರೆ ಸಾಕು, ಅಂಟ್ಕೊಂಡ್ಬಿಡುತ್ತೆ ಇದು. ಈ ರೀತಿ ಒಂದೆರಡು ಸಲ ಈ ರೀತಿ ಚೆನ್ನಾಗಿ ಅಂಟಿಸ್ಬಿಟ್ಟು ನೋಡಿ, ಕೈಯಿಂದ ಈ ರೀತಿ ಬಿಸಿ ಇರುತ್ತೆ, ಇಲ್ಲಾಂದ್ರೆ ಬಟ್ಟೆ ಇಟ್ಕೊಳ್ಬೋದು. ನೋಡಿ, ಅಂಟಿಸಿ ಒಂದು ಕಾಟನ್ ಬಟ್ಟೆ ಇಟ್ಕೊಂಡು ಚೆನ್ನಾಗಿ ಈ ರೀತಿ ಒತ್ತಿಬಿಟ್ಟು ಜಾಯಿಂಟ್ ಆಗ್ಬಿಡುತ್ತೆ. ನಂತರ ಇವಾಗ ಇನ್ನ ಟೈಟ್ ಆಗ್ಬೇಕಂದ್ರೆ ಒಂದು ರಬ್ಬರ್ ಬ್ಯಾಂಡ್ ಹಾಕೊಂಡ್ಬಿಡಿ. ಟೈಟ್ ಆಗಿ ಒಂದ್ 2-3 ರೌಂಡ್ ರಬ್ಬರ್ ಬ್ಯಾಂಡ್ ಹಾಕಿ ಬಿಟ್ಬಿಟ್ರೆ ಅದು ಮತ್ತೆ ಬಿಚ್ಚೋಗೋದಿಲ್ಲ. ಚಿಕ್ಕ ಮಕ್ಕಳು ಇರೋರು ಈ ರೀತಿ ಕಿತ್ತೋದ್ರೆ ಈ ಐಡಿಯಾ ಮಾಡಿ. ಇದು ನಮ್ಮ ಶ್ರೀಮತಿಯರಿಗೆ ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ರಬ್ಬರ್ ಬ್ಯಾಂಡ್ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಎಳೆದು ಈ ಬುಡದಲ್ಲಿ ಟೈಟ್ ಮಾಡಿಬಿಡಿ. ಅದು ಮತ್ತೆ ಒಂದ್ಸಲ ಕೂಡ ಕಿತ್ತೋಗೋದಿಲ್ಲ, ಟೈಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ. ಇದು ಮರ್ಗೆಣ್ಸಿದು. ರೋಡ್ ಸೈಡಲ್ಲಿ ಗಾಡಿ ಮೇಲೆ ಬೇಯಿಸ್ಕೊಂಡು ಇದನ್ನ ಮಾರ್ತಾ ಇರ್ತಾರೆ. ನಾವು ಅಲ್ಲಿ ಮಾರೋದು ತಿನ್ನೋದ್ಕಿಂತ ಈ ರೀತಿ ಫ್ರೆಶ್ ಆಗಿ ತಂದು ಮನೆಯಲ್ಲಿ ನಾವು ನೀಟಾಗಿ ಬೇಯಿಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತೆ ರುಚಿಕರವಾಗಿರುತ್ತೆ. ಮರ್ಗೆಣಸು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿದೀನಿ. ಮೇಲೆ ಇರೋದು ಮಣ್ಣಲ್ಲ, ಅದರ ಸಿಪ್ಪೆ ಅದು. ಆ ಸಿಪ್ಪೆ ಹಾಗೆ ಬಿಟ್ರೆ ನಾವು ಬೇಯಿಸಿದಾಗ ಆ ಸಿಪ್ಪೆ ಮಾತ್ರ ಕಿತ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ನಾವು ಇದ್ರ ಸಿಪ್ಪೆನ ಹೆರಿಬಾರ್ದು ಇದನ್ನ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ ನೀರು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಇದನ್ನ ಹಾಕ್ತಾ ಇದ್ದೀನಿ ಗೆಡ್ಡೆನ. 2 ವಿಶಿಲ್ ತಗೊಂಡು ಆಫ್ ಮಾಡಿಬಿಡ್ಬೇಕು. 3 ವಿಶಿಲಿಗೆಲ್ಲ ಅದು ಚೆನ್ನಾಗಿ ಬೇಯ್ದ್ಬಿಡುತ್ತೆ. ಹಾಗಾಗಿ 2 ವಿಶಿಲ್ ಆದ್ರೆ ಹದವಾಗಿ ಬೆಂದ್ಬಿಡುತ್ತೆ ಇದು. ನೋಡಿ, 2 ವಿಶಿಲ್ ಆದ್ಮೇಲೆ ಈಗ ನೋಡಿ ಮೇಲೆ ಸಿಪ್ಪೆ ನೀಟಾಗಿ ಎದ್ದು ಬರ್ತಾ ಇದೆ. ಈ ರೀತಿಯಾಗಿ ಮರಗೆಣಸನ್ನ ಬೇಯಿಸ್ಕೊಂಡ್ರೆ ಸಿಪ್ಪೆ ಮಾತ್ರ ಹೆರಿಬಾರ್ದು. ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನ ಬೆಲ್ಲ ಅಥವಾ ಸಕ್ಕರೆ ಇಷ್ಟಪಡೋರು ಸಕ್ಕರೆ, ಕಾಯಲ್ಲಿ ಕೂಡ ಮಾಡಿಕೊಂಡು ತಿನ್ಬೋದು. ಬೆಲ್ಲದ ಜೊತೆಗೆ ಮಸ್ತಾಗಿರುತ್ತೆ ಸ್ನೇಹಿತರೆ. ಮರಗೆಣಸು ಸಿಕ್ಕಾಗ ಈ ರೀತಿಯಾಗಿ ಬೇಯಿಸ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈಗ ನಾನು ಶರ್ಟ್ ತಗೊಂಡಿದ್ದೀನಿ. ವೈಟ್ ಶರ್ಟ್ ಕಾಲರ್ ಮತ್ತು ಈ ಸ್ಲೀವ್ ಹತ್ರ ತುಂಬಾ ಗಲೀಜಾಗಿರುತ್ತೆ. ಹಾಗಾಗಬಾರ್ದು ಅಂದ್ರೆ ವಾಶ್ ಮಾಡಿದ ತಕ್ಷಣನೇ ಐರನ್ ಮಾಡೋ ಟೈಮಲ್ಲಿ ಈ ರೀತಿಯಾಗಿ ಸ್ವಲ್ಪ ಟ್ಯಾಲ್ಕನ್ ಪೌಡರ್ನ ಹಾಕಿ, ಸ್ವಲ್ಪ ಪೌಡರ್ನ ಹಾಕಿ ಕೈಯಿಂದ ಈ ತರ ಟ್ಯಾಪ್ ಮಾಡಿದ್ರೆ ಸಾಕಾಗುತ್ತೆ. ನಮಗೆ ಅಲ್ಲಿ ಕಲೆ ಆಗೋ ಜಾಗ ಕೊಳೆ ಜಾಸ್ತಿ ಆಗೋದಿಲ್ಲ, ಮತ್ತೆ ತೊಳೆಯುವಾಗೂ ಕೂಡ ತುಂಬಾ ಸುಲಭ ಆಗುತ್ತೆ. ಇಲ್ಲಿ ಕೂಡ ಕೊಳೆ ಆಗುತ್ತೆ. ಡ್ಯೂಟಿ ಹೋಗೋರಿಗೆ ಈ ಒಂದು ಶೆಕೆಗೆ ಅರ್ಧ ಈ ಒಂದು ಕೊಳೆ ಆಗಿರುತ್ತೆ. ಇದು ನಮ್ಮ ಗೃಹಿಣಿಯರಿಗೆ ತುಂಬಾ ಯೂಸ್ ಆಗುತ್ತೆ. ಟ್ರೈ ಮಾಡಿ. ನೀವು ವಾಶ್ ಮಾಡಿ ಐರನ್ ಮಾಡೋ ಟೈಮಲ್ಲಿ ಈ ರೀತಿ ಸ್ವಲ್ಪ ಪಾಂಡ್ಸ್ ಪೌಡರ್ನ ಹಾಕ್ಬಿಡಿ. ಹಾಕಿ ಟ್ಯಾಪ್ ಮಾಡಿದ್ರೆ ಸ್ವಲ್ಪ ಕೂಡ ಗಲೀಜಾಗಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಮಾತ್ರೆ ಹಾಗೆ ಸ್ವಲ್ಪ ಪೌಡರ್ನ ತಗೊಂಡಿದ್ದೀನಿ. ಎಕ್ಸ್ಪೈರಿ ಆಗಿರೋದಿದ್ರೂ ಪರವಾಗಿಲ್ಲ, ಇಲ್ಲ ಚೆನ್ನಾಗಿರೋದೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಖಾಲಿ ಆಗಿದೆ, ಸ್ವಲ್ಪ ಪೌಡರ್ ಇದೆ ಅದರಲ್ಲಿ. ಇಲ್ಲಿ ಒಂದು ಮಾತ್ರೆ ತಗೊಂಡಿದ್ದೀನಿ. ಈ ಮಾತ್ರೆನ ಪೌಡರ್ ರೀತಿ ನಾವು ಇದನ್ನ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಆ ಪೌಡರ್ ಹೇಗಿರುತ್ತೋ ಅದೇ ರೀತಿ ನೈಸ್ ಆಗಿ ಪುಡಿ ಮಾಡಿದ್ದೀನಿ. ಈ ಪೌಡರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಾತ್ರೆ ಮತ್ತು ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಈ ಒಂದು ಪೌಡರ್ ಡಬ್ಬಿನ ಅಡುಗೆ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಯೂಸ್ ನೋಡಿ. ಸಿಂಕ್ ಹತ್ರ ಅಥವಾ ಅಲ್ಲಿ ಒಂದು ವಾಶ್ ಬೇಷನಿನ ಕೆಳಗಡೆ ನಾವು ಈ ರೀತಿ ಪೌಡರನ್ನು ಹಾಕಿ ನೈಟ್ ಎಲ್ಲ ಕೆಲಸ ಆದಮೇಲೆ ಈ ರೀತಿ ಪೌಡರ್ನ ಹಾಕೋದ್ರಿಂದ ಸಣ್ಣ ಸಣ್ಣ ಜಿರ್ಲೆ ಮರಿಗಳು ಬರೋದಿಲ್ಲ. ತುಂಬ ಯೂಸ್ ಆಗುತ್ತೆ ಇದು. ಟ್ರೈ ಮಾಡಿ ನೋಡಿ. ಗಳನ್ನ ಬಿಸಾಕದೆ ಹಾಗೆ ಇಟ್ಟು ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಕವರಲ್ಲಿ ಹಾಕಿಟ್ಕೊಂಡ್ರೆ ಒಂದೆರಡು ಸಲ ಇದನ್ನ ಯೂಸ್ ಮಾಡ್ಬೋದು ನೋಡಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕತ್ರಿಲಿ ಎಲ್ಲಾ ಮಾತ್ರೆಗಳ ಕವರನ್ನ. ಮಿಕ್ಸಿ ಜಾರ್ ಇದು ಶಾರ್ಪ್ ಕಡಿಮೆ ಆಗಿರುತ್ತೆ, ಚೆನ್ನಾಗಿ ರುಬ್ಬೋದಿಲ್ಲ. ಇದನ್ನ ಬ್ಲೇಡ್ ಚೇಂಜ್ ಮಾಡೋದಕ್ಕಿಂತ ಮೊದಲು ಈ ರೀತಿಯಾಗಿ ಒಂದೆರಡು ಸಲ ಇದನ್ನ ಯೂಸ್ ಮಾಡ್ಬೋದು ನೋಡಿ. ಅಥವಾ ಈ ಬ್ಲೇಡ್ ಟೈಟ್ ಆಗಿದ್ರೂ ಕೂಡ ಲೂಸ್ ಆಗುತ್ತೆ, ಮತ್ತೆ ಶಾರ್ಪ್ ಕಡಿಮೆ ಆದ್ರೂ ಕೂಡ ಶಾರ್ಪ್ ಚೆನ್ನಾಗಾಗುತ್ತೆ ಇದನ್ನ ಹಾಕಿದ್ರೆ. ನಿಮಗೆ ಚಟ್ನಿ ಖಾರ ಏನಾದರೂ ರುಬ್ಬಲ್ಲ ಅಂದ್ರೆ ಈ ರೀತಿಯಾಗಿ ಒಂದ್ಸಲ ಮಾಡಿ ನೋಡಿ, ನಿಮಗೆ ಮತ್ತೆ ಬ್ಲೇಡ್ ಚೆನ್ನಾಗಿ ಶಾರ್ಪ್ ಆಗಿರುತ್ತೆ. ಈಗ ಒಂದ್ ರೌಂಡ್ ಮಿಕ್ಸಿ ಮಾಡಿಕೊಂಡು ಈಗ ನೋಡಿ ಇದನ್ನ ಒಂದು ಸ್ವಲ್ಪ ಸ್ವಲ್ಪ ಪುಡಿಯಾಗಿದೆ. ಇದು ತುಂಬ ಗಟ್ಟಿಯಾಗಿರೋದ್ರಿಂದ ಮಿಕ್ಸಿ ಜಾರಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಈ ಮಿಕ್ಸಿ ಜಾರ್ ಏನಾದರೂ ನಾವು ಖಾರ ಪುಡಿ ಮಾಡಿ ಕಲೆ ಒಂಥರ ಕೆಂಪು ಕಲರಾಗಿ ಹಿಡ್ದಿರುತ್ತೆ, ಅದು ಕೂಡ ಕ್ಲೀನ್ ಆಗುತ್ತೆ. ಮಿಕ್ಸಿ ಜಾರ್ ಕ್ಲೀನ್ ಆಗೋದ್ರ ಜೊತೆಗೆ ಬ್ಲೇಡ್ ಕೂಡ ಶಾರ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಮತ್ತೆ ಒಂದ್ಸಲ ಇದನ್ನು ಯೂಸ್ ಮಾಡ್ಬೋದು ಕವರಲ್ಲಿ ಇಟ್ಬಿಟ್ಟು. ಬಿಸಾಕೋ ಮಾತ್ರೆ ಕವರ್ಗಳನ್ನ ಎಷ್ಟೆಲ್ಲ ಯೂಸ್ ಮಾಡ್ಬೋದು. ನಾವು ವೇಸ್ಟ್ ಅಂತ ಬಿಸಾಕ್ತೀವಿ ಕೆಲವೊಂದ್ಸಲ, ಇದನ್ನ ಹಾಗೆ ಎತ್ತಿಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ಬನ್ನಿ.